ಮದ್ದೂರು ತಾಲೂಕು ಭಾರತಿ ನಗರದ ಭಾರತಿ ಕುವೆಂಪು ಸಭಾಂಗಣದಲ್ಲಿ ಭಾರತಿ ಪ್ರೌಢಶಾಲೆ ವತಿಯಿಂದ ಆಯೋಜಿಸಿದ್ದ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಎಚ್ ಕೆಂಡೇಗೌಡರ ಸ್ಮರಣಾರ್ಥವಾಗಿ ಜಿಲ್ಲಾ ಮಟ್ಟದ ನಲವತ್ತಾರನೇ ವರ್ಷದ ಅಂತರ ಪ್ರೌಢಶಾಲಾ ಕನ್ನಡ ಚರ್ಚಾ ಸ್ಪರ್ಧೆ ಸಮಾರಂಭವನ್ನು ಮೈಸೂರು ಜೆಎಸ್ಎಸ್ ಆಸ್ಪತ್ರೆಯ ಖ್ಯಾತ ವೈದ್ಯ ಡಾಕ್ಟರ್ ಎಂ ಭಾನುಕುಮಾರ್ ಅವರು ಇಂದು ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಉದ್ಘಾಟಿಸಿದರು. ನಂತರ ಡಾಕ್ಟರ್ ಎಂ ಭಾನುಕುಮಾರ್ ಅವರು ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಹಿರಿಯ ಮುತ್ಸದಿಯಾಗಿದ್ದ ಡಾಕ್ಟರ್ ಜಿ ಮಾದೇಗೌಡರವರು ವಿದ್ಯಾಸಂಸ್ಥೆಯನ್ನು ತೆರೆಯದಿದ್ದರೆ ನಮ್ಮಂತಹ ಗ್ರಾಮೀಣ ಪ್ರತಿಭೆಗಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದೆವು ಎಂದು ತಿಳಿಸಿದರು. ಕುಗ್ರಾಮವಾಗಿದ್ದ ಕೆಎಂದೊಡ್ಡಿಯನ್ನು ಭಾರತೀ ನಗರವನ್ನಾಗಿ ಪರಿವರ್ತಿಸಿ ಭಾರತಿ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಹತ್ತು ಸಾವಿರಕ್ಕೂ ಹೆಚ್ಚು ಗ್ರಾಮೀಣ ಭಾಗದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಉಣಬಡಿಸುತ್ತಿರುವುದರಿಂದ ಎಷ್ಟೋ ಗ್ರಾಮೀಣ ಪ್ರತಿಭೆಗಳು ಉನ್ನತ ಉದ್ಯೋಗಗಳನ್ನು ಅಲಂಕರಿಸಲು ಅವಕಾಶ ಸಿಕ್ಕಿದೆ. ಅದರಲ್ಲಿ ನಾನು ಒಬ್ಬನಾಗಿದ್ದೇನೆಂದರು. ನನ್ನ ವಿದ್ಯಾಭ್ಯಾಸದ ಜೀವನದಲ್ಲಿ ಬಹಳಷ್ಟು ಕಷ್ಟಪಟ್ಟಿದ್ದೇನೆ. ನಾನು ಉಪನ್ಯಾಸಕನಾಗಿ ಕೆಲಸ ಮಾಡಲು ಬಹಳಷ್ಟು ಇಷ್ಟವಿತ್ತು. ಆದರೆ ನಮ್ಮ ಗುರುಗಳಾದ ಡಿ ಚನ್ನೇಗೌಡರವರು ಮೈಸೂರಿನಲ್ಲಿ ವೈದ್ಯಕೀಯ ಶಿಕ್ಷಣ ಪಡೆಯುವಂತೆ ಅರ್ಜಿ ಹಾಕಿಸಿ ಉತ್ತೇಜಿಸಿದರು. ಹಾಗಾಗಿ ನಾನು ಉತ್ತಮ ವೈದ್ಯನಾಗಿ ಪ್ರಸ್ತುತ ದಿನದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆಂದರು. ವೇದಿಕೆಯಲ್ಲಿ ಬಿಟಿಸಿಒ ಆಶಯ ಮಧುಮಾದೇಗೌಡ, ಕಾರ್ಯದರ್ಶಿ ಬಿಎಂ ನಂಜೇಗೌಡ, ಮೈಸೂರು ಮಹಾರಾಜ ಕಾಲೇಜಿನ ವಿಶ್ರಾಂತ ಪ್ರಾಧ್ಯಾಪಕಿ ಎಚ್ಎಂ ವಸಂತಮ್ಮ, ಮುಖ್ಯ ಶಿಕ್ಷಕ ಪಿ ರಾಜೇಂದ್ರ ಅರಸ್, ಪಿ ಪ್ರತಿಮಾ, ನಿವೃತ್ತ ಮುಖ್ಯ ಶಿಕ್ಷಕ ಎಂ ಮಾಯಪ್ಪ, ಎಂಎಸ್ ಶಿವಣ್ಣ, ಮಂಡ್ಯ ಸಾಹಿತಿ ರೋಷನ್ ಜೋಪ್ರಾ, ಪ್ರಾಧ್ಯಾಪಕಿ ಬಿಜಿ ಶಕುಂತಲಾ, ಚಾಮುಂಡೇಶ್ವರಿ ಕಾರ್ಖಾನೆಯ ನಿವೃತ್ತ ನೌಕರ ಪ್ರಕಾಶ್, ಮುಖ್ಯ ಶಿಕ್ಷಕ ಕೆಎಸ್ ಪ್ರಕಾಶ್, ಬಿಟಿ ಟ್ರಸ್ಟಿ ಮುದ್ದೇಗೌಡ ಸೇರಿದಂತೆ ಹಲವರಿದ್ದರು.
ಏಯ್ತ್ಗೆ ಬರಬೇಕು. ಈ ಸಂಸ್ಥೆ ಅವತ್ತು ಇಲ್ಲಿ ಇಲ್ಲ ಅಂದರೆ ನಾನು ಈ ಏಯ್ತ್ ಓದಂಥ ಪ್ರೌಢಶಾಲೆಯನ್ನು, ಪ್ರೌಢ ವ್ಯಾಸಂಗವನ್ನು ಮಾಡ್ತಕ್ಕಂಥ ಕನಸು ಕಾಣಕ್ಕೆ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಮಳವಳ್ಳಿಗೂ ಹೋಗೋಕ್ಕಾಗಲ್ಲ, ಮದ್ದೂರಿಗೂ ಹೋಗೋಕ್ಕಾಗಲ್ಲ, ಮಂಡ್ಯಕ್ಕೂ ಹೋಗೋಕ್ಕಾಗಲ್ಲ. ಅದಕ್ಕೆ ಈ ಸ್ವಾಗತ ಭಾಷಣ ಮಾಡಿದ ನಂದಿಯವರು ನಂದಿನಿಯವರು ಹೇಳಿದಂಥ ಆ ಒಂದು ವಿಷಯ, ಮಾದೇಗೌಡರ ದೂರದೃಷ್ಟಿಯಿಂದ ಇದೆಲ್ಲ ಸಾಕಾರ ಆಗಿದೆ. ಇದೇ ರೀತಿ ಈ ಸಂಸ್ಥೆ ಮುಂದಕ್ಕೆ ಅನೇಕರಿಗೆ ನೆಲೆಯಾಗಲಿ, ಅನೇಕರಿಗೆ ಸೆಲೆ ಆಗಲಿ ಅಂತ ನಾನು ಆಶ ಆಶೆ ಪಡ್ತೀನಿ. ಆದಂಥ ಮಧು ಜಿ ಮಾದೇಗೌಡರು ಕಾರ್ಯಶೀಲ ಕ್ರಿಯಾಶೀಲರಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದ ಅದರಿಂದ ನಾಗೆ ಈ ದಿನ ಈ ಒಂದು ಸಂಸ್ಥೆ ಇಷ್ಟೊಂದು ಅನೇಕ ಕೋರ್ಸ್ಗಳನ್ನು ಆಫರ್ ಮಾಡ್ತಾ ಇದೆ. ಅವರು ಇದೇ ರೀತಿ ಇನ್ನ ಉನ್ನತ ಮಟ್ಟಕ್ಕೆ ಮತ್ತೆ ವೈವಿಧ್ಯಮಯವಾದ ರೀತಿಯಲ್ಲಿ ಈ ಸಂಸ್ಥೆಯನ್ನು ಬೆಳೆಸಲಿ, ಅನೇಕ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಇದು ನೆಲೆ ಆಗಲಿ, ಸೆಲೆ ಆಗಲಿ ಅಂತ ನಾನು ಆಶಿಸ್ತೇನೆ.